ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಒಂದು ಮಹತ್ತರ ಬೆಳವಣಿಗೆ ಇದು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೆಲವು ಸಚಿವರುಗಳು ಬೆಂಗಳೂರಿನ ಉದ್ಯಮಪತಿಗಳ ವಿರುದ್ಧ ಯಾಕೆ ತಿರುಗಿ ಬಿದ್ದಿದ್ದಾರೆ? ಈ ಪ್ರಶ್ನೆಗೆ ನಾವು ಉತ್ತರವನ್ನು ಕಂಡುಕೋಬೇಕು. ಇವತ್ತು ಬೆಂಗಳೂರು ವಿಶ್ವಮಾನ್ಯತೆಯನ್ನ ಪಡೆದಿದ್ದರೆ ಅದಕ್ಕೆ ಸರ್ಕಾರಗಳು ಮಾತ್ರ ಕಾರಣವ, ಉದ್ಯಮಪತಿಗಳ ಪಾಲು ಇದೆಯಾ ಇಲ್ವಾ? ಇದು IT BT ಒಂದು ರಾಜಧಾನಿಯಾಗಿ, ಸಿಲಿಕಾನ್ ಸಿಟಿ, ಇಂಡಿಯಾದ ಸಿಲಿಕಾನ್ ಸಿಟಿ ಆದರೆ ಅದಕ್ಕೆ ಜವಾಬ್ದಾರರು, ಅದು ಆಗಿರುವುದಕ್ಕೆ ಕಾರಣ ಯಾವುದು, ಯಾರು? ಈ ಪ್ರಶ್ನೆಗಳತ್ತ ನೋಡೋಣ. ಯಾಕೆಂದರೆ ಈ ಒಂದು ಹೇಳಿಕೆಗಳಿಗೆ, ಉಪಮುಖ್ಯಮಂತ್ರಿಗಳ ಹೇಳಿಕೆ, ಉಳಿದ ಕೆಲವು ಸಚಿವರ ಹೇಳಿಕೆ ಆಘಾತಕಾರಿಯಾಗಿದೆ. ಏನದು? ಮೊದಲು ಇಬ್ಬರು, ಎಸ್ಪೆಷಲಿ ಬಯೋಕಾನ್ನ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಅವರು ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ಏನು? ಚೀನಾದ ಒಂದು ಡೆಲಿಗೇಷನ್ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಾಗ ಬೆಂಗಳೂರು ಇಲ್ಲಿ ಹೇಗಿದೆ, ಇದೇನು ಬೆಂಗಳೂರು ಗುಂಡಿಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನಿಸಿದರು ಅನ್ನೋ ಮಾತನ್ನ ಹೇಳ್ತಾರೆ. ಇದೇ ಮಾತನ್ನ ಮೋಹನ್ ದಾಸ್ ಪೈಗಳು ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ. ಅವರು ಹೇಳಿದ ತಕ್ಷಣ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅವರ ವಿರುದ್ಧ ತಿರುಗಿಬಿಡ್ತಾರೆ. ಒಂದು ಹಂತದಲ್ಲಿ ಬೆಂಗಳೂರಿನ ಕೆಲವು ಉದ್ಯಮಪತಿಗಳು ಇಲ್ಲಿಂದ ವಲಸೆ ಹೋಗ್ತಾರೆ ಅಂತ ಅಂದ್ರೆ ಹೋಗೋರು ಹೋಗ್ಲಿ ಬಿಡಿ ಅಂತ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ. ಹೋಗೋರು ಹೋಗಲ್ರಿ. ಸೊ ಸರ್ಕಾರ ಯಾಕೆ ಹೀಗೆ ದುರಹಂಕಾರದಿಂದ ವರ್ತನೆ ಮಾಡ್ತಾ ಇದೆ? ಅದರ ಜೊತೆಗೆ ಆಂಧ್ರ ಪ್ರದೇಶ ಏನಿದೆ ಅದು ನಮ್ಮ ಜೊತೆ ತೀವ್ರ ಪೈಪೋಟಿಯನ್ನ ನೀಡ್ತಾ ಇದೆ. ನಾರಾ ಲೋಕೇಶ್ ಅವರು, ಚಂದ್ರಬಾಬು ನಾಯ್ಡು ಅವರ ಮಗ, ಅವರು ಸಂಪೂರ್ಣವಾಗಿ ಬೆಂಗಳೂರು ಮೇಲೆ ಕಣ್ಣಾಕಿದ್ದಾರೆ. ಬೆಂಗಳೂರನ್ನ ಟೀಕಿಸ್ತಾ ಟೀಕಿಸ್ತಾ ಇಲ್ಲಿರುವ ಉದ್ಯಮಪತಿಗಳನ್ನೆಲ್ಲ ಅವರು ಆಂಧ್ರ ಪ್ರದೇಶಕ್ಕೆ ಆಹ್ವಾನಿಸ್ತಿದ್ದಾರೆ. ಈಗ ಮಾತ್ರ ಅಲ್ಲ, ಈ ಹಿಂದೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರದ ಮುಖ್ಯಮಂತ್ರಿ ಆದ ಹಿಂದಿನ ಟರ್ಮ್ನಲ್ಲಿ ಆದ ಸಂದರ್ಭದಲ್ಲೂ ಕೂಡ ಬೆಂಗಳೂರಿನಲ್ಲಿರುವಂತಹ you see that ಉದ್ಯಮಗಳನ್ನು, IT BT ಸಂಸ್ಥೆಗಳನ್ನು ತಮ್ಮತ್ತ ಸೆಳೆಯೋಕೆ ಪ್ರಯತ್ನ ಮಾಡಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದ್ದರು.
ಅದರಂತೆ ತಮಿಳುನಾಡು ಬೆಂಗಳೂರಿನ ಪಕ್ಕದಲ್ಲಿರುವ ಹೊಸೂರನ್ನು ದೊಡ್ಡ ಇಸಿ ಕೇಂದ್ರವನ್ನಾಗಿ, IT BT ಉದ್ಯಮದ ಕೇಂದ್ರವನ್ನಾಗಿ ಸಿ that ಅಭಿವೃದ್ಧಿಪಡಿಸುವುದಕ್ಕೆ ಪ್ರಾರಂಭ ಮಾಡಿದೆ. ಆ ಕಾರಣಕ್ಕಾಗಿ ಹೊಸೂರಿಂದ ಬೆಂಗಳೂರಿಗೆ ಮೆಟ್ರೋ ಆಗಬೇಕು ಅನ್ನುವ ಒತ್ತಾಯ ಎಲ್ಲ ಮಾಡ್ತಾ ಇದೆ. ಅಂದರೆ ತೀವ್ರ ರೂಪದ ಕಾಂಪಿಟೇಷನ್ ಪ್ರಾರಂಭ ಆಗಿದೆ. ಮೊದಲು ಈ ರೀತಿಯ ಕಾಂಪಿಟೇಷನ್ ಇರಲಿಲ್ಲ, ಈಗ ಕಾಂಪಿಟೇಷನ್ ತುಂಬ ಜಾಸ್ತಿ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಿಗೆ ಈ IT BT ಕ್ಷೇತ್ರದ ಮಹತ್ವ ಗೊತ್ತಾಗಿದೆ. ಒಂದು ರಾಜ್ಯದ ಬೆಳವಣಿಗೆಗೆ ಯಾಕೆ ಇವರ ಪಾತ್ರ ಎಷ್ಟು ಅನ್ನೋದು. ನಾನು ಉದ್ಯಮಪತಿಗಳ ಪರವಾಗಿ ಮಾತನಾಡ್ತಾ ಇಲ್ಲ, ನಾನು ವಾಸ್ತವವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಕರ್ನಾಟಕ ಏನಿದೆ, ಇಂಡಿಯಾದಲ್ಲೇ ಎರಡನೆಯ ಅತಿ ಹೆಚ್ಚು ತೆರಿಗೆ ನೀಡುವ ಒಂದು ರಾಜ್ಯ ಆಗಿದ್ರೆ ಅದಕ್ಕೆ ಕಾರಣ ಇಲ್ಲಿ ಬೆಳೆದಂಥ ಇಂಡಸ್ಟ್ರಿಗಳು, ಇಲ್ಲಿ ಮೊದಲಿಂದ ಆ ಒಂದು ಪರಂಪರೆ ಇದೆ, IT BT ಇದೆಲ್ಲ ಕೂಡ ಕಾರಣ ಅಲ್ವಾ? ನಮಗೆ ಯಾವತ್ತೋ ಎಚ್ಚರ ಆಯಿತು, ಆದರೆ ಉಳಿದ ರಾಜ್ಯಗಳಿಗೆ ಈಗ ಎಚ್ಚರ ಆಗ್ತಾ ಇದೆ. ಇಂಥ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೋಗ್ತೀರಾ, ಹೋಗ್ರೆ ಯಾರು ಕ್ಯಾರ್ ಮಾಡ್ತಾರೆ ನಿಮ್ಮನ್ನ ಅಂತ ಅನ್ನುವುದಿದೆಯಲ್ಲ, ಇದು ದುರಹಂಕಾರ ಅಲ್ವಾ? ಸೊ ಏನು ಕಿರಣ್ ಮಜುಂದಾರ್ ಶಾ ಅವರು ಅಂತ ತಪ್ಪನ್ನು ಏನು ಹೇಳಿದ್ದಾರೆ? ಅವರು ಬೆಂಗಳೂರು ಗುಂಡಿಗಳ ಬಗ್ಗೆ ಹೇಳಿದ್ದಾರೆ. ಈ ರಾಜಕಾರಣಿಗಳಿಗೆ ಈ ಗುಂಡಿಗಳ ಸಮಸ್ಯೆ ಅರ್ಥ ಆಗಲ್ಲ. ಅವರು ವಿದೇಶಿ ಕಾರ್ಗಳಲ್ಲಿ ಇನ್ನೊಂದರಲ್ಲಿ ಕಾರ್ನಲ್ಲಿ ಹೋಗ್ತಾರೆ. ಮೊನ್ನೆ ಮೊನ್ನೆ ಒಬ್ಬ ಮಹಿಳೆ ಆ ಗುಂಡಿಗೆ ಬಿದ್ದು ಸತ್ತು, ಒಂದು ತಿಂಗಳ ಹಿಂದೆ ಸತ್ತು. ಎಷ್ಟು ಜನ ಗುಂಡಿಗೆ ಬಿದ್ದು ಸಾಯ್ತಿದ್ದಾರೆ? ಯಾಕಂದ್ರೆ ಬೆಂಗಳೂರಲ್ಲಿ you see that ಮಳೆ ಇದೆಯಲ್ಲ, ಬೆಂಗಳೂರು ಮಳೆ ನೀವು ನಂಬಿರಕ್ಕೆ ಯಾವಾಗಾರು ಮಳೆ ಬರುತ್ತೆ. ಆ ಗುಂಡಿಗಳಿದ್ದಾಗ ನೀರು ತುಂಬಿಕೊಂಡಿರುತ್ತೆ, ಅದು ಗುಂಡಿ ಅಂತಾನೆ ಗೊತ್ತಾಗಲ್ಲ. ಇಂಥ ಸಿಚುವೇಶನ್ ಅಲ್ಲಿ ಗುಂಡಿ ಮುಚ್ಚರಯ್ಯ ಅಂದ್ರೆ ನಾವು 1500 ಕೋಟಿ ಬಿಡುಗಡೆ ಮಾಡಿದ್ದೇವೆ, 1000 ಕೋಟಿ, ಅದನ್ನು ಮನೇಲಿ ಇಟ್ಕೊಳ್ಳಿ. ರಸ್ತೆ ಹೇಗಿದೆ ಈಗ ಬಹುತೇಕ ಬೆಂಗಳೂರು ರಸ್ತೆಗಳು ಓಡಾಡೋರಿಗೆ ಗೊತ್ತಾಗುತ್ತೆ. ಯು ಸಿ ಅಲ್ಲಿ ಪ್ಯಾಚ್ ಮಾಡಿದ್ರು ಕೂಡ ಒಂದು ಮಳೆ ಬಂದ ಗಣಪತಿ ಎಲ್ಲೋಗುತ್ತೆ ದುಡ್ಡು? ಯಾಕೆ ಈಗ ಲೇಟೆಸ್ಟ್ ಆಗಿ ಮೋಸ್ಟ್ಲಿ ನಾಳೆ ಬೆಂಗಳೂರು ಗುತ್ತಿಗೆದಾರರ ಸಂಘದವರು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅವರು. ಯಾಕೆಂತಂದ್ರೆ ಈ ಗುತ್ತಿಗೆ ಕಾಮಗಾರಿಯಲ್ಲಿ ದುಡ್ಡು ಬಿಡುಗಡೆ ಆಗ್ತಾ ಇರೋದು ಆಗದೆ ಇರೋದು ಇನ್ನೊಂದು. ಅದರಿಂದ ಮೋಸ್ಟ್ ಪ್ರಾಬಬ್ಲಿ ಉಪಮುಖ್ಯಮಂತ್ರಿ DK Shivakumar ಅವರು ಗುತ್ತಿಗೆದಾರರನ್ನ ಮಾತುಕತೆಗೆ ಆಹ್ವಾನಿಸಿದ್ದಾರೆ, ನಾಳೆ ಮಾತನಾಡ್ಬೋದು. ಮುಖ್ಯ ಪ್ರಶ್ನೆ ಅಂತ ಅಂದ್ರೆ, ಬೆಂಗಳೂರು ನಗರ ಇಷ್ಟು ದೊಡ್ಡದಾಗಿ ಬೆಳೆದಾಗಿರುವಾಗ, ಇಷ್ಟು ಟ್ಯಾಕ್ಸ್ ಕೊಡ್ತಾ ಇದ್ದವಾಗ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ, ಕೇವಲ ರಾಜ್ಯ ಸರ್ಕಾರ ಜವಾಬ್ದಾರಿ ಅಂತ ನಾನು ಹೇಳ್ತಾ ಇಲ್ಲ, ಎರಡೂ ಸೇರಿ ಅಟ್ಲೀಸ್ಟ್ ಇನ್ಫ್ರಾಸ್ಟ್ರಕ್ಚರ್ ರಸ್ತೆಗಳನ್ನ ಸರಿ ಮಾಡೋಕ್ಕಾಗಲ್ವಾ ಯೋಗ್ಯತೆಗೆ? ನಾವೇನೋ ಆ ರಸ್ತೆಗಳನ್ನ ಮಾಡಿದ್ವಿ, ಕ್ರಾಂತಿ ಮಾಡಿದ್ವಿ, ಈ ಕ್ರಾಂತಿ ಮಾಡಿದ್ವಿ. ಬೆಂಗಳೂರು ಕೇವಲ ಕರ್ನಾಟಕದಲ್ಲ, ಬೆಂಗಳೂರಿನಲ್ಲಿ ಇಂಡಿಯಾದ ಎಲ್ಲ ರಾಜ್ಯಗಳಿಂದ ಜನ ಬಂದು ಉದ್ಯೋಗವನ್ನು ಮಾಡ್ತಾ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆದ್ರಿಂದ ಕೇಂದ್ರ ಸರ್ಕಾರ ಜವಾಬ್ದಾರಿ, ವಿಶೇಷ ಅನುದಾನವನ್ನು ಕೊಟ್ಟು ಇಲ್ಲಿ ರಸ್ತೆಗಳು ವಿಶೇಷ ಅನುದಾನ ಹಾಳಾಗಲಿ, ನಮಗೆ ಬರಬೇಕಾದ ಪಾಲನ್ನೇ ಕೇಂದ್ರ ಸರ್ಕಾರ ಕೊಡ್ತದೆ. ಸೊ GST ಪಾಲ್ನಲ್ಲಿ there is a problem. ನಾವು ಅತಿ ಹೆಚ್ಚು ಟ್ಯಾಕ್ಸ್ ಕೊಟ್ಟರು ಕೂಡ ಜನಸಂಖ್ಯೆ ಆಧಾರದ ಮೇಲೆ GST ಹಂಚೋದ್ರಿಂದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶಕ್ಕೆ ಅತಿ ಹೆಚ್ಚು ದುಡ್ಡು ಹೋಗುತ್ತೆ. ಅವರೆಲ್ಲ ಬುಲ್ಡೋಜರ್ ಇಟ್ಕೊಂಡು ಯಾರ್ದೋ ಮನೆ ಕಟ್ಕೊಂಡು ಅಲ್ಲೆಲ್ಲ ಮಾಡ್ಕೊಂಡು ಮುಸ್ಲಿಮರು ಹೆದರ್ಸ್ಕೊಂಡು ಅವ್ರು ರಾಜ್ಯಭಾರ ಮಾಡ್ತಾರೆ. ನಮ್ಮ ದುಡ್ಡು ಅಲ್ಲಿ ಹೋಗ್ತದೆ. ಅವ್ರು ಬುಲ್ಡೋಜರ್ ಕಾರ್ಯಾಚರಣೆಗೆ ಯಾರ ಮನೆ ಮೇಲೆ ಬಿಡೋದಕ್ಕೆ ಇನ್ನೊಂದಕ್ಕೆ. ಇಲ್ಲಿ what type of nonsense ಇದು. ರಾಜ್ಯ ಸರ್ಕಾರದ ಬೇಜವಾಬ್ದಾರಿ, ಅಂತಿಂತ ಬೇಜವಾಬ್ದಾರಿ ಅಲ್ಲ. ಗುಂಡಿ ಪಕ್ಷ ಹೇಳ್ಬಿಟ್ರೆ ಇವ್ರಿಗೆ ಮೈ ಮೇಲೆ ಭೂತೋ ದೆವ್ವೋ ಬಂದ ಕುಣಿದಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತಿದೆ ರಾಜ್ಯ ಸರ್ಕಾರದವ್ರಿಗೆ. ಮುಖ್ಯಮಂತ್ರಿಗಳು ನಾವು ಮಾಡಿಲ್ಲ ಅನ್ನೋದು ಗೊತ್ತಿದೆ, ಯಾಕನ್ನೋದು ಗೊತ್ತಿದೆ. ಕಮಿಷನ್ 50-60% ಹಾಕಿದ್ರೆ ರಸ್ತೆಗಳಲ್ಲಿ ಗುಂಡಿ ಇಲ್ಲದೆ ಇನ್ನೇನಿರುತ್ತೆ ಹಣೆ ಬರಗಳು. ಅವ್ರು ಇರೋದ್ರಲ್ಲಿ ಪ್ಯಾಚ್ ಮಾಡೋದು. ಅವ್ರು ಟಾರ್ ಹಾಕಿದ್ರು ಅಂತಂದ್ರೆ ಪೇಪರ್ ದೋಸೆ ಟಾರ್ ಹಾಕ್ತಾರೆ. ಒಂದು ಮಳೆ, ಬೆಂಗಳೂರು ಮಳೆಗೆ ಒಂದು ಬಂದ್ರೆ ಪರಿಚಯ ಹೋಯ್ತು. ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಅದಕ್ಕೆ ಅದ್ರ ಬಗ್ಗೆ ಮಾತನಾಡ್ಬಿಟ್ರೆ ಕೋಪ ಬಂದು ಕೂಗಾಡಕ್ಕೆ ಶುರು. ಕೂಗೋದ್ರಿಂದ ಏನೂ ಆಗಲ್ಲ, ಬೈಯೋದ್ರಿಂದ ಏನೂ ಆಗಲ್ಲ, ಉದ್ಯೋಗಪತಿಗಳು ನೀವು ಹೊರಟೋಗ್ರಿ ಅಂದ್ರೆ ಏನೂ ಆಗಲ್ಲ. ನೀವು ನಮ್ಮ ಭವಿಷ್ಯದ ಮೇಲೆ ಯು ಸಿ that ನೀವು ಅತಿ ದೊಡ್ಡ ಆಘಾತವನ್ನು ಉಂಟು ಮಾಡ್ತಿದ್ದೀರಿ. ಹೋಗ್ಬಿಡ್ರಿ, ಬೇಡ. ಸೊ ನೀವು ನಿಮಗೆ ಅಭಿವೃದ್ಧಿ ಬೇಕು ಅಂತಾದ್ರೆ ಇದು ಅರ್ಥ ಆಗಬೇಕು. ಈ ಕಾಂಗ್ರೆಸ್ನವ್ರಿಗೆ ಇದು ಯಾವುದೂ ಅರ್ಥ ಆಗಲ್ಲ ಅಂತ ಅವ್ರಿಗೆ ಒಂದು ಎಜೆಂಡಾನೇ ಇಲ್ಲ, ಡೆವಲಪ್ಮೆಂಟಲ್ ಎಜೆಂಡಾನೇ ಇಲ್ಲ. ಅವ್ರಿಗಿರೋದೇನು ಅಂದರೆ ಈ ಗ್ಯಾರಂಟಿಗಳನ್ನು ನಾನು ವಿರೋಧ ಮಾಡಲ್ಲ, I support guarantee ಆರ್ಥಿಕತೆ ಮೇಲೆ. ಆದರೆ ಕೇವಲ ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಜನ ಹೆಂಗೆ ಓಟ್ ಹಾಕ್ತಾರೆ ಅಂತ ಕೈ ತೊಳ್ಕೊಂಡು ಕೂತ್ಕೊಂಡ್ರೆ ನೀವು ನಮ್ಮ ಅಭಿವೃದ್ಧಿಗೆ ಸಮಾಧಿ ಮಾಡ್ದಾಗಲ್ವ, ನೀವು ಅಭಿವೃದ್ಧಿ ಕುಂಠಿತ ಮಾಡ್ದಂಗಲ್ವಾ? ಅದನ್ನು ಸಮತೋಲನ ಮಾಡಬೇಕು. ಒಂದು ಕಡೆ ಗ್ಯಾರಂಟಿಗಳ ಮೇಂಟೈನ್ ಮಾಡಬೇಕು, ಇನ್ನೊಂದು ಕಡೆ ಅಭಿವೃದ್ಧಿ ಮಾಡಬೇಕು. ಅದು ಮಾಡಕ್ಕೆ ಸಾಧ್ಯ ಆಗದೇನೆ ಕೆಲವು ಓಟ್ ರಾಜಕೀಯ ಮಾಡ್ಕೊಂಡು ಕೂತ್ಕೊಬಿಟ್ಟು ಓಟಿನ ರಾಜಕೀಯ, ಓಟಿನ ರಾಜಕೀಯ, ಓಟಿನ ರಾಜಕೀಯ, ಮತ್ತೆ ಇನ್ನೇನು ಹಾರಿಬಲ್ ಸಿಚುವೇಶನ್. ಸೊ ಈ ಇತ್ತೀಚೆಗೆ ಈ ಸಮೀಕ್ಷೆ ಆಗ್ತದಲ್ಲ, ಮತ್ತೆ ಶುರುವಾಯ್ತದು. ಈ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಏನಿದೆ, ಸೊ ನಾರಾಯಣ ಮೂರ್ತಿ ಮತ್ತು ಅವ್ರ ಶ್ರೀಮತಿಯವರು ಇಲ್ಲಪ್ಪ ನಾವು ಮಾಹಿತಿ ಕೊಡಲ್ಲ ಅಂದ್ರು. ಅವ್ರು ಬೇಸಿಕಲಿ BJP ಎಲ್ಲರಿಗೂ ಗೊತ್ತು, BJP agent, ಅದೇ BJP ಅಂತ ರಾಜ್ಯಸಭೆ ಸದಸ್ಯರಾದವರು ಅಲ್ವಾ. ಅವ್ರು ಇಲ್ಲಪ್ಪ ನಮ್ಗೇನು ಲಾಭ ಇಲ್ಲ, ನಾವೇನು ಮಾಡಲ್ಲ ಬಿಡಿ, ಅದಕ್ಕೆ ಯಾಕೆ ಮತ್ತೆ ಕ್ರಿಟಿಸೈಸ್ ಬಿಟ್ಟು ಹಾಕಿ. ಯಾಕಂದ್ರೆ ಹೈಕೋರ್ಟೇ ಹೇಳಿಲ್ಲ ನೀವು ಬೇಕಾದ್ರೆ ಮಾಹಿತಿ ಕೊಡ್ಬೋದು, ಬೇಡ ಬಿಡ್ಬೋದು ಅಲ್ವಾ. ಅವ್ರ ಹಣೆ ಬರ ಕೊಡೋದು ಯೋಗ್ಯತೆ, ಅವ್ರ ಯೋಗ್ಯತೆ ಅಲ್ವಾ. ಸೊ ಅದಕ್ಕೆ ಅದೊಂದು ಇಶ್ಯೂ ಮಾಡಿ ಅವ್ರನ್ನ ಕೂಗಾಡಿದ್ರೆ ಇನ್ನೇನು ಆಗಲ್ಲ.
ಅಂದರೆ ಬಹಳ ಮುಖ್ಯವಾಗಿ ನೀವು ಈ ಇಂಡಸ್ಟ್ರಿ ಸಂಬಂಧಪಟ್ಟ ಹಾಗೆ ಉದ್ಯಮಿಪತಿಗಳ ಜೊತೆ ಸರ್ಕಾರದ ಸಂವಹನ ಇದೆಯಲ್ಲ, ಆ ಸಂವಹನ ಸರಿಯಾಗಿಲ್ಲ. ಅದನ್ನು ಕೈಗಾರಿಕಾ ಸಚಿವರು ಒಬ್ಬರೇ ಮಾಡ್ತಾರೆ ಅಂತ ನಾನು ಹೇಳಲ್ಲ. MB Patil ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿಗಳು they should take it seriously. ಇದನ್ನು ಅವ್ರು ಗಂಭೀರವಾಗಿ ಪರಿಗಣಿಸಬೇಕು. ಉದ್ಯಮಿಪತಿಗಳ ಜೊತೆ ಮಾತನಾಡಬೇಕು. ಈ ಬೆಂಗಳೂರು ಅಭಿವೃದ್ಧಿಗೆ ಸಂಬಂಧಪಟ್ಟ ಕರೀರಿ ಅವ್ರನ್ನ. ನೀವು ನಾಲ್ಕು ಜನ ರಾಜಕಾರಣಿಗಳು ಕಟ್ಕೊಬಿಟ್ಟು ಬೆಂಗಳೂರು ನಡಿಗೆ, ಲಾಲ್ಬಾಗ್ ನಡಿಗೆ, ಇನ್ನೊಂದು ಪಾರ್ಕ್ ನಡಿಗೆ ಅಂದ್ಕೊಂಡು ಓಡಾಡ್ತಿರ್ಲ್ವ ಅಲ್ಲಿ ಕತ್ಕೊಂಡು. ಕಾಲ್ these industry leaders, ಅವ್ರಿವ್ರು ಕರೀರಿ, ಅವ್ರು ಸಲಹೆ ಕೊಡ್ತಾರೆ ಏನು ಮಾಡಬೇಕು ಅಂತೇಳಿ. ಅವ್ರನ್ನ ಕರೀರಿ, ಮೋಹನ್‌ದಾಸ್ ಪೈ ಅವ್ರನ್ನ ಕರೀರಿ, ವಿಪ್ರೋದವ್ರನ್ನ ಕರೀರಿ. ಇದನ್ನು ಡೆವಲಪ್ ಮಾಡೋದಕ್ಕೆ ಏನು ಮಾಡಬೇಕು, ಖಾಸಗಿ ಸಹಭಾಗಿತ್ವದಿಂದ ಮಾಡಬಹುದಾ? ಬಹಳ ಸಂತೋಷದಿಂದ ಬರ್ತಾರೆ. ಫಂಡ್ ಮಾಡಬೇಕಾಗಿ ಸೇರಿಸ್ಬಿಟ್ಟು ಖಾಸಗಿ ಮತ್ತು ಸರ್ಕಾರದ ಸಹಭಾಗಿತ್ವದಿಂದ ಬೆಂಗಳೂರು ರಸ್ತೆಗಳನ್ನ ಸುಂದರವಾಗಿದ್ದರೆ ನಮಗೆ ಸಂತೋಷ ಆಗುತ್ತೆ ಅಲ್ವ? ಓಡಾಡೋರು ಸಂತೋಷ ಆಗುತ್ತೆ, ಇಲ್ಲಿರುವ ಉದ್ಯಮಪತಿಗಳಿಗೆ ಸಂತೋಷ ಆಗುತ್ತೆ. ಅದನ್ನು ಮಾಡೋಕ್ಕಾಗಲ್ಲ. ಇಂಥ ರಸ್ತೆಗಳಲ್ಲಿ ಟ್ರಾಫಿಕ್ ಮೂವೇ ಆಗಲ್ಲ. ಆ ಕಾರಣ ಕಂಡು ಕಂಡಲ್ಲಿ ಟ್ರಾಫಿಕ್ ಜಾಮ್ ಹ್ಯಾಂಗೆ ಮೂವ್ ಆಗುತ್ತೆ? ನೀವು ಎಲ್ಲಿ ಕಂಡ್ರೆ ಗುಂಡಿ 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 ಗುಂಡಿ. ಇದೊಂಥರ ಗುಂಡಿ ಬೆಂಗಳೂರು ಆಗ್ಬಿಟ್ಟಿದೆ. ಈಗ ಗುಂಡಿ ಬೆಂಗಳೂರಿಗೆ ಕಾರಣ ಕಾಂಗ್ರೆಸ್ ಗುಂಡಿ, ಶಿವಕುಮಾರ್ ಗುಂಡಿ, ಎಲ್ಲ ಗುಂಡಿಗಳೇ. ಗುಂಡಿಗಳಂದ್ರೆ ಏನು ಗೊತ್ತಾ? ತೆಗಿಯೋದು, ಮಣ್ಣು ತೆಗಿಯೋದು. ಇವ್ರ ಗುಂಡಿಗಳಲ್ಲಿ ಮಣ್ಣು ತೆಗಿತಾರ, ಇನ್ನೇನು ತೆಗಿತಾರ, ದುಡ್ಡು ತೆಗಿತಾರ ಕಾಣ್ತಾರೆ. ಆ ಕಾರಣಕ್ಕಿಂತ ಒಂದು ಸಿಚುವೇಶನ್ ನಿರ್ಮಾಣ ಆಗಿದೆ. ಆದರೆ ಅದ್ರ ಜೊತೆಗೆ ದುರಹಂಕಾರ. ನೀವು ಹೋದ್ರೆ ಹೋಗ್ರಿ, ನನಗೆ ಅದು ಭಾಳ ಹರ್ಟ್ ಮಾಡಿದೆ. ಎಲ್ಲರೂ ಬೆಂಗಳೂರು ಬೆಳೆಸೋಗ್ಬೇಕು, ಕರ್ನಾಟಕ ಎಲ್ಲರೂ ಬೆಳೆಸೋಗ್ಬೇಕು. ಹೆಚ್ಚಿನ ತೆರಿಗೆ ಹಣ ಇನ್ನೊಂದು ಬಂದರೆ ಅದನ್ನು ಬೇರೆ ಬೇರೆ ವಿನಿಯೋಗಿಸ್ಬೋದು, ಗ್ಯಾರಂಟಿಗೂ ವಿನಿಯೋಗಿಸ್ಬೋದು, ಕೇಂದ್ರ ಸರ್ಕಾರ ಮೇಲೆ ಜಾಡಿಸ್ಬೋದು. ಮುಚ್ಕೊಂಡು ಕೊಡ್ರಯ್ಯ, ನಮ್ಮ ಬೆಂಗಳೂರಿಂದ ದುಡ್ಡು ಬಂದಿದೆ ಅಂತ ಹೇಳ್ಬೋದು, ಅವ್ರ ಜೊತೆ ಫೈಟ್ ಮಾಡ್ಬೋದು. ಎಲ್ಲವೂ ಅದು ಬಿಟ್ಟುಬಿಟ್ಟು ಹೋಗೋರು ಹೋಗ್ರಿ, ನಾವಿರ್ತೀವಿ, ನಾಲ್ಕು ಜನ ರಾಜಕಾರಣಿಗಳು ನಮ್ಮ ಸಾಕು, ನಾವು ಅಲ್ಲಿ ನುಗ್ಕೊಂಡು ತಿಂದ್ಕೊಂಡು ಓಡಾಡ್ಕೊಂಡಿರ್ತೀವಿ. ಈ ರೀತಿ ಮನಸ್ಥಿತಿ ಯಾರಿಗೂ ಶೋಭೆ ತರುವುದಿಲ್ಲ, ಶೋಭೆ ತರಲ್ಲ, ರಾಜ್ಯಕ್ಕೂ ಒಳ್ಳೇದಲ್ಲ, ಈ ರಾಜಕಾರಣಿಗಳಿಗೂ ಒಳ್ಳೇದಲ್ಲ. ಇಂಥ ಇಶ್ಯೂದ ಬಗ್ಗೆ BJP ಏನಾದರೂ ಮಾಡ್ತಾನೆ? ಅವರು ಇಲ್ಲ. ಅವರು ಬರೇ ಏನಿದ್ರು ಕೂಡ ಯಾವುದಕ್ಕೆ ರಾಜಕೀಯ ಮಾಡಬೇಕು. ಒಂದೊಂದು ಟೈಮಿಗೆ ಹಿಂದೂ ಮುಸ್ಲಿಂ ಇಶ್ಯೂಗಳಂತ ಕೇಳೋದು, ಅಲ್ಲಿ ಬೆಂಕಿ ಹಚ್ಚೋದು, ಎಲ್ಲ ಗಣೇಶೋತ್ಸವ. ಈಗಂತೂ ಆ ಗಣೇಶೋತ್ಸವ ವರ್ಷಿಡೀ ಗಣೇಶೋತ್ಸವ ನಡೀತದೆ. ಇವರು ಯಾವಾಗ ಬೇಕು ಒಂದು ದುಡ್ಡು ಕೊಡ್ತಾರೆ, ಗಣೇಶೋತ್ಸವ ಮಾಡ್ತಾರೆ, ಗಣೇಶನ ವಿಸರ್ಜನೆ ಒಂದು ಮೆರವಣಿಗೆ ಮಾಡ್ತಾರೆ, ಅಲ್ಲೊಂದು ಸಂಘರ್ಷ ಗಲಾಟೆ ಉಂಟು ಮಾಡ್ತಾರೆ. ಗಣೇಶೋತ್ಸವ ಮಾಡೋದಕ್ಕೊಂದು ಸಮಯ ಇದೆ ಅಲ್ವಾ? ಯಾಕೆ ಗಣೇಶೋತ್ಸವ ಅಂದ್ರೆ ಅವತ್ತು ಗಣೇಶ ತನ್ನ ತಾಯಿಯ ಜೊತೆ ಭೂಲೋಕಕ್ಕೆ ಬರ್ತಾನೆ ಅಂತ ನಂಬಿಕೆ ಇದೆ, ಅವತ್ತೇ ಮಾಡ್ಬೇಕಪ್ಪ. ಕಂಡು ಕಂಡ ಗಣೇಶೋತ್ಸವ ಮಾತಾಡೋಕೋದ್ರೆ ಕೇಳೋರಿಲ್ಲ. ಆ ಗಣೇಶೋತ್ಸವಕ್ಕೆ ಇವ್ರದ್ದೆಲ್ಲ ರಾಜಕಾರಣಿಗಳು ದುಡ್ಡು ಕೊಟ್ಬಿಟ್ಟು ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿ ಯಾರೋ ಕಲ್ಲು ಹೊಡಿತಾರ ನೋಡೋದು ಇಲ್ವಾ? ನಾವೇ ಕಲ್ಲು ಹೊಡ್ಸೋಣ, ಗಲಾಟೆ ಎಬ್ಬಿಸೋಣ. ಇಂತಹ ಕೆಲಸಗಳಲ್ಲಿ ಈ BJPಯವರು ನಿರತರಾಗಿದ್ದಾರೆ.
ಅದ್ರ ಜೊತೆಗೆ RSS 100 ವರ್ಷ. ಆಗ ರಸ್ತೆ ಗುಂಡಿ ಸರಿ ಮಾಡೋದಕ್ಕೆ ಹೋಗ್ರಿ, ಸೆಂಟ್ರಿಗೆ ಹೋಗಿ ಹೇಳ್ರಿ, ಒಂದಿಷ್ಟು ದುಡ್ಡು ಕೊಡಿ, ಬೆಂಗಳೂರು ಎಲ್ಲರಿಗೂ ಸೇರಿದ್ದು ಸಿಲಿಕಾನ್ ಸಿಟಿ, ಒಂದಿಷ್ಟು ಅನುದಾನ ಕೊಡಿ ಅಂತ ಮೋದಿಗೆ, ಅಮಿತ್ ಶಾಗೆ, ಗಡ್ಕರಿಗೆ ಹೇಳಿ ನೋಡ ತರಿಸಿ. ಅವ್ರ ಬಾಲ ಮುಚ್ಕೊಂಡು ಕೂತಿರ್ತೀರಿ, ಧ್ವನಿನೇ ಇಲ್ಲ. ಎದುರು ಮಾತಾಡೋ ಒಬ್ಬ ಪ್ರಧಾನಿ, ಗೃಹ ಸಚಿವರು ಯಾರು ಬರೀ ಹೌದಪ್ಪ ಹ್ಮ್ ಹ್ಮ್ ಅವ್ರ ತಲೆ ಹಾಕ್ತಿರಲ್ಲ ನೀವೆಲ್ಲ. ಯೋಚನೆ ಮಾಡಿ, ನಿಮ್ಮ ಆತ್ಮವನ್ನು, ನಿಮ್ಮ ಹೃದಯವನ್ನು ಮುಟ್ಕೊಂಡು ನೋಡಿ, ಕರ್ನಾಟಕದ ಡೆವಲಪ್ಮೆಂಟಿಗೆ ನೀವು BJP ಜನ ಏನು ಮಾಡಿದ್ದೀರಿ ಅಂತ. ನಿರ್ಮಲಕ್ಕ ಅಂತ ಹೇಳಿ ಕೊಡಿಸಿ ಅವಳು, ಈರುಳ್ಳಿ ನಿರ್ಮಲಕ್ಕ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸುಮ್ಮನೆ ಆ ಎಮೋಷನ್ ಇದ್ದಾಗ ಒತ್ತನೆ ಮಾಡಲ್ಲ. ಅವಳಿಗೆ ಎಮೋಷನೇ ಇಲ್ಲ ಅನ್ಸುತ್ತೆ ನನಗೆ. ಎಮೋಷನ್ಲೆಸ್ ಲೇಡಿ. ಏನಂದ್ರು ದುರಹಂಕಾರದ ಪರಮಾವಧಿ. ಕಾಂಗ್ರೆಸ್ನಾಗ ಒಂದು ರೀತಿ ದುರಹಂಕಾರ ಅಂದರೆ ಇಂಥ ಇವ್ರಿಗೆ ಇದ್ರ ಮಧ್ಯೆ ಸ್ಟೇಟ್ ಸಫರ್ ಆಗ್ತದೆ. ಆದ್ದರಿಂದ ನಾವು ಆದಷ್ಟು ಉದ್ಯಮಪತಿಗಳನ್ನ ಬಿಟ್ಟು ಹೋಗಿ ಅಂತ ಹೇಳ್ಕೊಂಡು ಅವರು ಉದ್ಯಮವನ್ನು ಬೆಳೆಸೋದಕ್ಕೆ ಬೇಕಾದಂಥ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಬೇಕಾದ್ದು ಬಹಳ ಮುಖ್ಯವಾದ್ದು. ಅದನ್ನು ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅನ್ನೋದೇ ನನಗೆ ದುಃಖದ ವಿಚಾರ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.